ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. PM ಕಿಸಾನ್ ಯೋಜನೆಯ 22ನೇ ಕಂತಿನ ದಿನಾಂಕವನ್ನು ಕೂಡ ಇಲ್ಲಿ ನೀಡಲಾಗಿದೆ. ಹೌದು, ಯಾವ ತಿಂಗಳಲ್ಲಿ ಈ ಒಂದು ಹಣವನ್ನು ಹಾಕ್ತಾ ಇದ್ದಾರೆ ಮತ್ತು ಈ ಒಂದು PM ಕಿಸಾನ್ ಯೋಜನೆಯ ಹಣವನ್ನು ಪಡೆಯಲು ರೈತರು ಮಾಡಬೇಕಾದ ಕೆಲಸಗಳೇನು? ಕೇಂದ್ರ ಸರ್ಕಾರ ಎಲ್ಲ ಸಣ್ಣ ಮತ್ತು ಅತಿ ಸಣ್ಣ ರೈತರ ಕುಟುಂಬಕ್ಕೆ ವಿಶೇಷವಾಗಿ ನೀಡಿದ ಆರ್ಥಿಕ ನೆರವು ಈ ಒಂದು PM ಕಿಸಾನ್ ಹಣವಾಗಿದೆ. ಈ ಒಂದು ಯೋಜನೆಯ ಉದ್ದೇಶ ಮುಖ್ಯವಾಗಿ ಪ್ರತಿಯೊಬ್ಬ ರೈತರ ಕುಟುಂಬದ ಕೃಷಿ ವೆಚ್ಚಗಳು ಮತ್ತು ದಿನನಿತ್ಯ ಸಹಾಯಕ್ಕಾಗಿ 6,000ವನ್ನು ಒಂದು ವರ್ಷಕ್ಕೆ ಬ್ಯಾಂಕ್ ಖಾತೆಗೆ ನೇರವಾಗಿ ಹಾಕ್ತಾ ಇದೆ ಕೇಂದ್ರ ಸರ್ಕಾರದಿಂದ ರೈತರ ಖಾತೆಗೆ. ಸ್ನೇಹಿತರೆ, ಇಲ್ಲಿ PM ಕಿಸಾನ್ ಯೋಜನೆಯ ಒಂದು ಮಹತ್ವ ಏನು ಅಂತ ನೋಡೋದಾದ್ರೆ 6,000 ಹಣವನ್ನು ಇಲ್ಲಿ ನೇರವಾಗಿ ರೈತರ ಖಾತೆಗೆ ಒಂದು ವರ್ಷಕ್ಕೆ ಹಾಕಲಾಗುತ್ತದೆ. ಇಲ್ಲಿ ಒಂದು ವರ್ಷ ಅನ್ನೋದು 3 ಸಮಾನ ಭಾಗಗಳಾಗಿ 2,000ವನ್ನು 3 ಕಂತುಗಳಲ್ಲಿ ನೀಡಲಾಗುತ್ತದೆ. ಸ್ನೇಹಿತರೆ, ಈ ಒಂದು ಹಣವು ನೇರವಾಗಿ ರೈತರ ಬ್ಯಾಂಕ್ ಅಕೌಂಟಿಗೆ ಬರುವಂತದ್ದು, ಯಾವುದೇ ಒಂದು ಮಧ್ಯವರ್ತಿ ಇದರಲ್ಲಿ ಇರೋದಿಲ್ಲ. ಇವಾಗ 22ನೇ ಕಂತಿನ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. 22ನೇ ಕಂತಿನ ಈ ಒಂದು ಹಣವು ಯಾವಾಗ ಹಾಕ್ತಾ ಇದ್ದಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, 22ನೇ ಕಂತಿನ 2,000 ಹಣವು ಇದೇ ತಿಂಗಳು ಅಂದ್ರೆ ಫೆಬ್ರವರಿ ಲಾಸ್ಟ್ ವಾರದಲ್ಲಿ ಬರುವ ಸಾಧ್ಯತೆ ಇದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಈ ಒಂದು ಹಣವನ್ನು ನೀವು ಪಡೆಯಲು ಸರ್ಕಾರದ ಒಂದಿಷ್ಟು ಷರತ್ತುಗಳಿದಾವೆ. ಈ ಒಂದು ಷರತ್ತುಗಳನ್ನು ನೀವು ಪಾಲಿಸಿದ್ರೆ ಖಂಡಿತವಾಗಿ ನಿಮ್ಮ ಖಾತೆಗೆ ನೇರವಾಗಿ ಹಣ ಬರುವಂತದ್ದು. ಇಲ್ಲಿ ಫೆಬ್ರವರಿ ಮಧ್ಯದಲ್ಲಿ ಅಥವಾ ಕೊನೆಯ ವಾರದಲ್ಲಿ ಅಂತ ಕೂಡ ಇಲ್ಲಿ ತಿಳಿಸಿದ್ದಾರೆ. ಯಾವಾಗ ಹಣವನ್ನು ಹಾಕ್ತಾ ಇದ್ದಾರೆ ಮತ್ತು ಏನು ಕೆಲಸ ಮಾಡಬೇಕು ಈ ಒಂದು ಹಣವನ್ನು ಪಡೆಯಲು ಅಂತ ನೋಡೋಕ್ಕಿಂತ ಮೊದಲು ಸ್ನೇಹಿತರೆ, ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ 22ನೇ ಕಂತಿನ ಹಣವು ಇದೇ ತಿಂಗಳು ಫೆಬ್ರವರಿ ಮಧ್ಯದಲ್ಲಿ ಅಥವಾ ಕೊನೆಯ ವಾರದಲ್ಲಿ ಬರುವ ಸಾಧ್ಯತೆ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಸರ್ಕಾರದಿಂದ ನೀಡಿರುವ ಮಾಹಿತಿಗಳ ಸೂಚನೆಯ ನೋಡೋದಾದ್ರೆ ಮೊದಲನೇದು eKYC ಸಂಪೂರ್ಣವಾಗಿ ಆಗಿರಬೇಕು. ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು, ಪರಿಶೋಧನೆ ಆಗಿರಬೇಕು ಮತ್ತು ನಿಮ್ಮ ಒಂದು ಹಣವನ್ನು ಇಲ್ಲಿ ತಡವಾಗಿ ಹಾಕೋದಕ್ಕೆ ನಿಮ್ಮ eKYC ಆಗದೆ ಇದ್ದರೆ ಮಾತ್ರ, ನಿಮ್ದು eKYC ಎಷ್ಟು ಬೇಗ ಆಗುತ್ತದೆಯೋ ಅಷ್ಟು ಬೇಗ ನಿಮ್ಮ ಖಾತೆಗೆ ಹಣ ಬಂದು ತಲುಪುತ್ತದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಇದರ ಎರಡನೇ ಸೂಚನೆ, ಭೂಮಿಯ ವಿವರಗಳು ಪೋರ್ಟಲ್ ನಲ್ಲಿ ಲಿಂಕ್ ಮಾಡಿ ನಿಮ್ಮ ಭೂಮಿ ಮಾಹಿತಿ ಪೋರ್ಟಲ್ಗಳಲ್ಲಿ ಡೇಟಾಬೇಸ್ಗೆ ಸರಿಯಾಗಿ ಇದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸಿಕೊಳ್ಳಿ. ಮತ್ತು ಮೂರನೇ ನೋಡೋದಾದ್ರೆ ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕು. ಇದು ಕೂಡ DBT ಮೂಲಕ ನೇರವಾಗಿ ಹಣ ಬರೋದಕ್ಕೆ ಸಹಾಯವಾಗುತ್ತದೆ ಅಂತ ಇಲ್ಲಿ ತಿಳಿಸಲಾಗಿದೆ. ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಇರುತ್ತದೆಯೋ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಇರುತ್ತದೆಯೋ ಅದು ಚಾಲ್ತಿಯಲ್ಲಿರಬೇಕು. ಹೌದು, ಚಾಲ್ತಿಯಲ್ಲಿ ಇರಲೇಬೇಕು ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಚಾಲ್ತಿಯಲ್ಲಿ ಇರಬೇಕು, ಆಕ್ಟಿವ್ ಆಗಿರಬೇಕು. ಹಾಗಿದ್ರೆ ನೇರವಾಗಿ ಹಣ ನಿಮ್ಮ ಖಾತೆಗೆ ಬರುವಂತದ್ದು. ಚಾಲ್ತಿಯಲ್ಲಿಲ್ಲ ಅಂದ್ರೆ ಬೇಗನೆ ಚಾಲ್ತಿ ಮಾಡಿಸಿಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದೇ ರೀತಿ ಹಲವಾರು ಜನರ ಚಾಲ್ತಿ ಇಲ್ಲದ ಅಕೌಂಟಿಗೆ ಹಣ ಬರಲು ವಿಳಂಬವಾಗುತ್ತದೆ. ಅದಕ್ಕೋಸ್ಕರ ನಿಮ್ಮ ಹಣವನ್ನು ನೇರವಾಗಿ ಪಡೆಯಲು ನಿಮ್ಮ ಅಕೌಂಟು ಸರಿಯಾಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸ್ಕೊಂಡು, ಆಕ್ಟಿವ್ ಆಗಿದೆಯಾ ಇಲ್ವಾ ಅಂತ ಕೂಡ ಒಂದ್ಸರಿ ನೋಡ್ಕೊಂಡ್ಬಿಡಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಇಲ್ಲಿ PM ಕಿಸಾನ್ ಹಣವು ಬಹಳಷ್ಟು ರೈತರಿಗೆ ಉಪಯುಕ್ತವಾಗಿರುವಂತಹ ಹಣ ಇದಾಗಿದೆ, ಅದಕ್ಕೋಸ್ಕರ ತಿಳಿಸ್ತಾ ಇರುವಂತದ್ದು. ಮತ್ತು ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಬೆನಿಫಿಸಿಲಿಟಿ ಸ್ಟೇಟಸ್ ಚೆಕ್ ಮಾಡುವ ವಿಧಾನ ಕೂಡ ಗೊತ್ತಿರಬೇಕು. ನಿಮ್ಗೆ ಈ ಒಂದು ಹಣ ಬರೋದಕ್ಕೆ ಬೆನಿಫಿಸಿಲಿಟಿ ಸ್ಟೇಟಸ್ ಮುಖ್ಯವಾಗಿರುವಂತದ್ದು. ನೀವು ಈ ಒಂದು ಬೆನಿಫಿಸಿಲಿಟಿ ಸ್ಟೇಟಸ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ಈ ಒಂದು ಹಣ ನಿಮ್ಗೆ ಬರುತ್ತಾ ಬರಲ್ವಾ ಅಂತ ಕೂಡ ಗೊತ್ತಾಗುತ್ತದೆ. ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಇರುತ್ತದೆ, ಆ ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಥವಾ ಗೂಗಲ್ ಅಥವಾ ಕ್ರೋಮ್ ಅಲ್ಲಿ PM Kisan government ಇನ್ ಎನ್ನುವ ಒಂದು ವೆಬ್ಸೈಟ್ ಲಿಂಕ್ ಇರುತ್ತದೆ, ಅಲ್ಲಿ ಆದ್ರೂ ಸರ್ಚ್ ಮಾಡಿ ಬೆನಿಫಿಸಿಲಿಟಿ ಸ್ಟೇಟಸ್ ಅಂತ ಅಲ್ಲಿ ಕಾಣುತ್ತದೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ ನಂಬರ್ ಅಥವಾ ಆಧಾರ್ ಸಂಖ್ಯೆಯನ್ನು ಹಾಕೋದಕ್ಕೆ ಕೇಳುತ್ತದೆ. ಅದನ್ನು ಹಾಕಿದ್ರೆ ನಿಮ್ಗೆ ಯಾವಾಗ ಹಣ ಬರುತ್ತದೆ ಅಂತ ಕೂಡ ಅಲ್ಲಿ ತೋರಿಸಲಾಗುತ್ತದೆ. ಈ ಒಂದು ಹಣವನ್ನು ನೀವು ಪಡೆಯಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿ ಮುಖ್ಯವಾಗಿರಬೇಕು. ಈ ಒಂದು ಬೆನಿಫಿಸಿಲಿಟಿ ಸ್ಟೇಟಸ್ ಅನ್ನು ಎಷ್ಟು ಬೇಗ ಚೆಕ್ ಮಾಡ್ಕೊಂತೀರೋ ಅಷ್ಟು ಬೇಗ ನಿಮ್ಗೆ ಹಣ ಯಾವಾಗ ಬರುತ್ತದೆ ಅಂತ ಕೂಡ ಗೊತ್ತಾಗುತ್ತದೆ. ಹಣ ತಡವಾದ್ರೆ ಅಥವಾ ವಿಳಂಬವಾದ್ರೆ ಏನ್ ಮಾಡ್ಬೇಕಂದ್ರೆ ಕೃಷಿ ಕೇಂದ್ರಕ್ಕೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ನೀಡಿ ಅಲ್ಲಿ ಯಾವ ಒಂದು ಡಾಕ್ಯುಮೆಂಟ್ ಸರಿ ಇಲ್ವೋ ಅದನ್ನು ಸರಿ ಮಾಡಿಸಿಕೊಂಡು 22ನೇ ಕಂತಿನ ಹಣವನ್ನು ನೀವು ಬೇಗ ಪಡೆದುಕೊಳ್ಳಿ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಹಲವಾರು ಜನರು ಈ ಒಂದು ಯೋಜನೆಯ ಒಂದು ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ DBT ಮೂಲಕವಾಗಿ. ಹೌದು, ಇಲ್ಲಿ 19ನೇ ಕಂತಿನ ಹಣವು ಫೆಬ್ರವರಿ, ಹೌದು 2025ರಲ್ಲಿ ಫೆಬ್ರವರಿ 24ರಂದು 22,000 ಕೋಟಿಗೂ ಅಧಿಕ ರೈತರಿಗೆ ಈ ಒಂದು ಹಣ ಲಭಿಸಿತು. ಮತ್ತು 20ನೇ ಕಂತಿನ ಹಣವೂ ಕೂಡ ಆಗಸ್ಟ್ನಲ್ಲಿ 2025ಕ್ಕೆ ಈ ಒಂದು ಹಣ ರೈತರ ಖಾತೆಗೆ ಜಮವಾಯಿತು. ಮತ್ತು 21ನೇ ಕಂತಿನ ಹಣ ನೋಡೋದಾದ್ರೆ ನವೆಂಬರ್ 19ನೇ ತಾರೀಕಿನಂದು 2025ರಲ್ಲಿ 18,000 ಕೋಟಿಗೂ ಲಕ್ಷಾಂತರ ರೈತರಿಗೆ ಈ ಒಂದು ಹಣ ಜಮವಾಗಿದೆ. ಸ್ನೇಹಿತರೆ, ಇಲ್ಲಿ ಬಹಳಷ್ಟು ರೈತರಿಗೆ ಈ ಒಂದು ಹಣ ಹೋಗ್ತಾ ಇರುವ ಕಾರಣಗಳು ಅವರ ಒಂದು ಡಾಕ್ಯುಮೆಂಟ್ ಸರಿ ಇರೋದ್ರಿಂದ, ಅವರ ಒಂದು ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಅಲ್ಲಿ ಏನು ಮಿಸ್ಟೇಕ್ ಇರದೇ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಯಾಗಿಟ್ಕೊಂಡು ಈ ಒಂದು ಯೋಜನೆ ಲಾಭವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಯೋಜನೆಯ ಪ್ರತಿಯೊಬ್ಬರಿಗೂ ಕೂಡ ಪ್ರಯೋಜನವಾಗುವಂತದ್ದು, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಇದು ಬಹಳಷ್ಟು ಸಹಾಯವಾಗುವಂತದ್ದು. ಹಳೆಯ ಸಾಲವಾದರೂ ಅಥವಾ ಮನೆಯ ಖರ್ಚಿಗಾದರೂ ಈ ಒಂದು ಅವಕಾಶವಾಗುವಂತದ್ದು, ಅಥವಾ ಕೃಷಿಗೆ ಬೇಕಾಗಿರುವ ಸಾಮಗ್ರಿಯನ್ನು ಖರೀದಿಸಲಾದರೂ ಈ ಒಂದು ಸಹಾಯವಾಗುವಂತ, ಈ ಒಂದು ಸ್ವಲ್ಪವಾದರೂ ಸಹಾಯವಾಗುವಂತಹ ಹಣ ಇದಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಸರ್ಕಾರದಿಂದ ನೀಡಿರುವಂತಹ ಹಣ ಇದಾಗಿದೆ. ಪ್ರತಿಯೊಬ್ಬ ರೈತರು ಕೂಡ ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಮುಖ್ಯವಾದ ಮಾಹಿತಿ ಯಾವುದು ಅಂದ್ರೆ ನಿಮ್ಮದು eKYC ಆಗಿರಬೇಕು ಮತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು ಮತ್ತು ಆಧಾರ್ ಖಾತೆಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು ಮತ್ತು ಪ್ರತಿಯೊಂದು ಭೂಮಿಯ ಡಾಕ್ಯುಮೆಂಟ್ಸ್ ಸರಿಯಾಗಿರಬೇಕು ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ ಕೂಡ ಚಾಲ್ತಿಯಲ್ಲಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಈ ಒಂದು ಹಣವು ಇದೇ ತಿಂಗಳು ಫೆಬ್ರವರಿ ಮಧ್ಯದಲ್ಲಿ ಬರುವ ಸಾಧ್ಯತೆ ಬಹಳಷ್ಟಿದೆ. ಬೇಗ ಬೇಗ ನಿಮ್ಮ ಅಕೌಂಟ್ ಚಾಲ್ತಿ ಇಲ್ಲ ಅಂದ್ರೆ ಮಾಡಿಸಿಕೊಳ್ಳಿ ಅಂತ ನಾನು ಪದೇ ಪದೇ ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗುತ್ತದೆ ಅಂತ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಏಕೆಂದ್ರೆ ಬಹಳಷ್ಟು ಜನರು ಏನಾದ್ರೂ ಸಮಸ್ಯೆ ಇದ್ರೆ ಅದನ್ನು ಇವಾಗಲೇ ಸರಿಪಡಿಸ್ಕೊಂತಾರೆ ಅನ್ನುವ ಒಂದು ಉದ್ದೇಶದಿಂದ ನಾನು ಕೂಡ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಬೇಗ ಬೇಗ ಸರಿಪಡಿಸಿಕೊಳ್ಳಿ ಮತ್ತು ಈ ಒಂದು ಯೋಜನೆ ಲಾಭವನ್ನು ಪ್ರತಿಯೊಬ್ಬ ರೈತರು ಕೂಡ ಪಡೆದುಕೊಳ್ಳಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ PM ಕಿಸಾನ್ ಯೋಜನೆಯ 22ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತದೆ ಮತ್ತು ಯಾವ ದಿನಾಂಕಿಗೆ ಯಾವ ಜಿಲ್ಲೆಗೆ ಹಾಕ್ತಾರೆ ಎನ್ನುವ ಮಾಹಿತಿಯನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ಒಂದು ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು.